ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ನಮ್ಮ ಬೇಬಿಗೆ ತುಂಬ ಸ್ವೀಟ್ಸ್ ಇಷ್ಟ. ಸೊ ಸ್ವೀಟ್ ತಿಂತಾ ಇದ್ದಾಳೆ. ಇವತ್ತಿನ ವ್ಲಾಗಲ್ಲಿ ಒಂದು ರೆಸಿಪಿ ಶೇರ್ ಮಾಡ್ತೀನಿ, ಫುಲ್ಲು ನೋಡಿ, ಓಕೆನಾ? ತುಂಬಾ ಸಿಂಪಲಾಗಿ ಯಾವ ರೀತಿ ನಾವು ಬಾತ್ ರೈಸ್ ಮಾಡೋದು, ಅಂದರೆ ಪಲಾವ್ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ, ಓಕೆನಾ ಗೈಸ್? ಈ ವಿಡಿಯೋ ಫುಲ್ ನೋಡ್ತೀರೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ತುಂಬ ಚೆನ್ನಾಗಿ ನಿಮಗೆ ಬರುತ್ತೆ. ಗೈಸ್, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ನಿಮ್ಮೆಲ್ರಿಗೂ ನನ್ನ ಹೃದಯದಿಂದ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರೂ ಆಶೀರ್ವಾದದಿಂದ ಇವತ್ತು ನನ್ನ ಒಂದು ಯೂಟ್ಯೂಬ್ ಚಾನಲ್ ಚೆನ್ನಾಗಿ ಗ್ರೋ ಆಗ್ತಾಯಿದೆ. Thank you. ಮುಂದಕ್ಕಿನ್ನ ಚೆನ್ನಾಗಿರೋ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ಈಗ ನನಗೆ ಹೆಲ್ತ್ ಇಶ್ಯೂಸ್ ಇದೆ, ಸೊ ಹಾಗಾಗಿ ನಾನು ಮಾಡೋಕ್ಕಾಗ್ತಾಯಿಲ್ಲ. ಬಟ್ ಇದೇ ಥರ ವಿಡಿಯೋಸ್ ನೋಡಿ, ಓಕೆನಾ? ನೋಡ್ತಾ ಇರ್ಬೋದು, ನಮ್ಮ ಬೇಬಿ ಇಲ್ಲಿ ಚೆನ್ನಾಗಿ ಸ್ವೀಟ್ಸ್ನ ಬ್ಯಾಟಿಂಗ್ ಮಾಡ್ತಾ ಇದ್ದಾಳೆ. ಆ್ಯಂಡ್ ನಿಮ್ಮ ಮನೇಲಿ ಯಾರಾದರೂ ಬೇಬಿಗೆ ನಮ್ಮ ಬೇಬಿ ಅಷ್ಟೇ ಸ್ವೀಟ್ಸ್ ಇಷ್ಟ ಅಂದರೆ ಕಮೆಂಟ್ ಮಾಡಿ. ನನಗೆ ಬಾಕ್ಸೇ ಬೇಕು ಅಂತಾಳೆ ಅವಳು. ಸೊ ಬನ್ನಿ, ಇವಾಗ ಏನೇನು ಬೇಕು ಅಂತ ತೋರಿಸ್ಕೊಡ್ತೀನಿ. ಇದನ್ನು ಹೇಗೆ ಮಾಡೋದು ಅಂತ ಕೂಡ ತೋರಿಸ್ತೀನಿ.
ಫಸ್ಟ್ ನಾನಿಲ್ಲಿ ಫ್ರೆಂಡ್ಸ್ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಒಂದು ಟೊಮೊಟೊ ಮತ್ತು ತರಕಾರಿ ನಿಮ್ಗೆ ಏನು ಇಷ್ಟನೋ ನೀವು ಅದನ್ನು ತೊಗೋಬೋದು. ನಾನಿಲ್ಲಿ ಕ್ಯಾರೆಟು ಮತ್ತು ಆಲೂಗಡ್ಡೆ ತೊಗೊಂಡಿದ್ದೀನಿ. ನಿಮ್ಮಿಷ್ಟ, ನೀವು ಯಾವುದಾದ್ರೂ ತೊಗೋಬೋದು, ಓಕೆ. ಆ್ಯಂಡ್ ನೆಕ್ಸ್ಟ್ ಶುಂಠಿ ತೊಗೊಂಡಿದ್ದೀನಿ, ಸಾರಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಶುಂಠಿ ಖಾಲಿಯಾಗಿದೆ ನಮ್ಮ ಮನೇಲಿ. ನೀವು ಶುಂಠಿ ಬೆಳ್ಳುಳ್ಳಿ ಎರಡು ಹಾಕಿ, ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟ್ ಒಂದು ಸ್ವಲ್ಪ ಕಾಯಿ, ಜಾಸ್ತಿ ಇಲ್ಲ, ಸ್ವಲ್ಪ ಕಾಯಿ. ಆಮೇಲೆ ಚಕ್ಕೆ ಮತ್ತು ಲವಂಗ. ಲವಂಗ ಕಡಿಮೆ ಹಾಕಿ, ಸ್ಮೆಲ್ ಜಾಸ್ತಿ ಬಂದರೆ ಕೆಲವೊಬ್ರು ಇಷ್ಟಪಡಲ್ಲ. ಸೊ ನಮ್ಮ ಮನೇಲಿ ಇಷ್ಟಪಡಲ್ಲ. ಸೊ ಹಾಗಾಗಿ ನಾನು ಎರಡು ತೊಗೊಂಡಿದ್ದೀನಿ ಅಷ್ಟೇ ಗಾಯ್ಸ್. ಮತ್ತು ಏನಿದು ಹಸಿಮೆಣ್ಸಿನ್ಕಾಯಿ, ಓಕೆನಾ? ಸೊ ಒಂದು ಮಿಕ್ಸಿ ಜಾರ್ ತಗೊಳ್ಳಿ. ಆ ಜಾರ್ಗೆ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಶುಂಠಿ, ಈ ಒಂದು ಇಂಗ್ರೀಡಿಯೆಂಟ್ಸ್, ಲವಂಗ, ಚಕ್ಕೆ ಮತ್ತು ಸ್ವಲ್ಪ ಕಾಯಿ. ನೀವು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಕೂಡ ಹಾಕೋಬೋದು. ಕೊತ್ತಂಬರಿ ಸೊಪ್ಪು ಅಂತೂ ಕೇಳಂಗೆ ಇಲ್ಲ, 30 ರೂಪಾಯಿ ಇಲ್ಲಿದೆ. ಸೊ ಹಾಗಾಗಿ ನಾನು ಕೊತ್ತಂಬರಿ ಸೊಪ್ಪು ತೊಗೊಂಡಿಲ್ಲ, ತುಂಬ ರೇಟ್ ಅಂತ. ನೀವು ಕೊತ್ತಂಬರಿ ಮತ್ತು ಪುದೀನ ಎರಡು ಹಾಕಿ. ಇಷ್ಟು ಸರಿ ಇವಾಗ ರುಬ್ಕೊಂಡು ಬರಬೇಕು, ಓಕೆನಾ ಗಾಯ್ಸ್? ಇಲ್ಲಿ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಅಲ್ಲ, ಜಾಸ್ತಿನೇ ಹಾಕಿದ್ದೀನಿ. ಬಾತಿಗೆಲ್ಲ ಜಾಸ್ತಿ ಎಣ್ಣೆ ಇದ್ರೇ ಟೇಸ್ಟ್ ಅಲ್ವಾ? ಸೊ ಹಾಗಾಗಿ ಇವಾಗ ಚೆನ್ನಾಗಿ ಎಣ್ಣೆ ಕುದ್ದಿ ಕಾಯ್ದಿದೆ. ಸೊ ನಾನೀಗ ಜಸ್ಟ್ ಪಲಾವ್ ಎಲೆ ಅಷ್ಟೇ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ಕಲ್ಲು ಹೂವು, ಮರಾಠಿ ಮೊಗ್ಗೆಲ್ಲ ಹಾಕ್ಬೋದು. ನಮ್ಮ ಮನೇಲಿ ಖಾಲಿ ಆಗಿತ್ತು, ಸೊ ಅದಕ್ಕೆ. ನೆಕ್ಸ್ಟ್ ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಫ್ರೈ ಮಾಡಿ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡಿ, ಚೆನ್ನಾಗಿ ಫ್ರೈ ಆಗ್ತದೆ. ಇವಾಗ ನಾನು ಟೊಮೊಟೊ ಮತ್ತು ತರಕಾರಿ ಎಲ್ಲ ಒಂದೇ ಸತಿ ಹಾಕ್ತೀನಿ. ಯಾಕೆಂದರೆ ಫ್ರೆಂಡ್ಸ್, ಇವಾಗ ನಾನು ಟೊಮೊಟೊ ಮತ್ತು ತರಕಾರಿ ಎಲ್ಲ ಒಂದೇ ಸತಿ ಯಾಕೆ ಹಾಕಿದ್ದು ಅಂದರೆ, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದರೆ ತುಂಬ ಅಂದರೆ ತುಂಬಾ ಟೇಸ್ಟಿ ಆಗಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಇದನ್ನು ಫ್ರೈ ಮಾಡೋಣ, ಟೇಸ್ಟಿಯಾಗಿ ಬರುತ್ತೆ. ಗಾಯ್ಸ್, ನೆಕ್ಸ್ಟ್ ಏನಂದರೆ ನಾನಿಲ್ಲಿ ಬೆಳ್ಳುಳ್ಳಿ, ಕಾಯಿ, ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ ಎಲ್ಲ ಹಾಕಿ ರುಬ್ಬಿದ್ನಲ್ಲ, ಪೇಸ್ಟ್ ರೆಡಿ ಇದೆ. ಇದನ್ನು ಇವಾಗ ಅಲ್ಲಿಗೆ ಹಾಕಬೇಕು. ಸ್ವಲ್ಪ ಇದಕ್ಕೆ ನೀರು ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ರುಬ್ಬಿದ್ದೀನಲ್ವ, ಈ ಮಿಶ್ರಣ ಹಾಕ್ತಾ ಇದ್ದೀನಿ. ಈಗ ನೀವು ಎಷ್ಟು ಅಕ್ಕಿ ತಗೋತೀರಾ ಅಷ್ಟು ನೋಡ್ಬಿಟ್ಟು ನೀರು ತಗೊಳ್ಳಿ. ಸೊ ನಾನು ನೀರು ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ನೆಕ್ಸ್ಟ್ ನಾನು ಇದಕ್ಕೆ ಅರಿಶಿನ ಪೌಡರ್ ಹಾಕ್ತಾಯಿದ್ದೀನಿ. ಅರಿಶಿನ ಪೌಡರ್ ಜಾಸ್ತಿ ಹಾಕಿ, ಏಕೆಂದರೆ ಹೆಲ್ತಿಗೆ ತುಂಬ ಒಳ್ಳೆಯದಿದು. ಸೊ ಹಾಗಾಗಿ ಓಕೆನಾ, ನಾನು ಜಾಸ್ತಿ ಹಾಕ್ತೀನಿ. ಇವಾಗ ಇದನ್ನು ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಉಪ್ಪು ಹಾಕ್ತೀನಿ. ಫ್ರೆಂಡ್ಸ್, ಇದೊಂಥರ ಡಿಫ್ರೆಂಟ್ ಪಲಾವು. ಈ ರೀತಿ ಮಾಡಿ ಬೇಗನೂ ಆಗುತ್ತೆ, ತುಂಬ ರುಚಿಯಾಗೂ ಇರುತ್ತೆ. ಸೊ ನೋಡಿ, ನೀವು ಬಟಾಣಿ ಕಾಳು ಹಾಕೋಬೋದು, ಇನ್ನೂ ಟೇಸ್ಟಿಯಾಗಿರುತ್ತೆ. ಈಗ ಉಪ್ಪು ಹಾಕಿದ್ದೀನಿ, ಚೆನ್ನಾಗಿ ಮಿಶ್ರಣ ಮಾಡಿ ನಾನಿವಾಗ ಹೋಗಿ ಅಕ್ಕಿನ ವಾಶ್ ಮಾಡ್ಕೊಂಡು ಬರ್ತೀನಿ ಗಾಯ್ಸ್. ಫ್ರೆಂಡ್ಸ್, ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಸೊ ಈ ಟೈಮಲ್ಲಿ ಕೂಡ ನೀವು ಅಲ್ಲಾಡಿಸ್ಬಿಟ್ಟು ಹೇಗಿದೆ ಟೇಸ್ಟ್ ಅಂತ ನೋಡಿ, ಓಕೆನಾ? ಸ್ವಲ್ಪ ಕುದಿಸ್ಕೊಂಡು ಹಾಕಿ, ಪಲಾವ್ ಎಷ್ಟು ಟೇಸ್ಟ್ ಇರುತ್ತೆ ನೀವೇ ನೋಡ್ತೀರಾ. ಸ್ವಲ್ಪ ಕುದಿಬೇಕು ಗಾಯ್ಸ್, ಓಕೆನಾ? ಈಗ ನಾನು ವಾಶ್ ಮಾಡ್ಕೊಂಡು ಬಂದಿರೋಂತಹ ಅಕ್ಕಿ ಹಾಕ್ತಾಯಿದ್ದೀನಿ. ನಾನು ಸಣ್ಣ ಸೇರಲ್ಲಿ 2 ಸೇರು ಹಾಕಿದ್ದೀನಿ.
ಈಗ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳನ ಮುಚ್ತೀನಿ. ಸೊ ಇದು ನಾನು ಆಮೇಲೆ ತೋರಿಸ್ತೀನಿ ನಿಮಗೆ, ಓಕೆನಾ? ಗಾಯ್ಸ್ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ನಾನು ವಿಶಿಲ್ ಹಾಕ್ತಾಯಿದ್ದೀನಿ. 2 ವಿಶಿಲ್ ಹೊಡ್ಸ್ಬಿಟ್ಟು ಆಫ್ ಮಾಡಿ ನಾನು ಒಂದು 10 ಗಂಟೆಗೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸೊ ಇದು ರೆಡಿಯಾಗಿದೆ. ನನಗೆ ಇವಾಗ ಬೆಳಗ್ಗೆ ಅಲ್ವಾ, ಹಾಲಾಗ್ಲೇ ಕಾಸಿಟ್ಟಿದ್ದೆ. ಈಗ ಹಾಲು ಜೊತೆ ಬಿಸ್ಕೆಟ್ನ ತಿನ್ಕೊಂಡು ಸ್ವಲ್ಪ ಎಂಜಾಯ್ ಮಾಡ್ತೀನಿ. ನಮ್ಮ ಬೇಬಿ ಇನ್ನೂ ಮಲಗಿದ್ದಾಳೆ, ಅವಳಾದ್ಮೇಲೆ ಅವಳಿಗೊಂದು ಸ್ವಲ್ಪ ಕೊಡೋದು. ಈಗ ನಾನಿಲ್ಲಿ ಬಿಸ್ಕೆಟ್ ತಿಂತೀನಿ. ಸೊ ಓಕೆನಾ? ಸೊ ಈ ವ್ಲಾಗ್ ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ, ಇದೇ ಥರ ನೋಡ್ತಾಯಿರಿ. Guys, welcome back. So ಸ್ನಾನ ಪೂಜೆ ಎಲ್ಲ ಆಯಿತು. ಸೊ ಇವಾಗ ನಾನು ಬೆಳಗ್ಗೆ ಮಾಡಿರೋಂಥ ಪಲಾವ್ ಹೇಗಿದೆ ಅಂತ ತೋರಿಸ್ತೀನಿ, ಬನ್ನಿ. ಇವಾಗ ಟಿಫನ್ ತಿನ್ನಬೇಕು. ಸೊ ನಾನು ಇನ್ನೂ ಇದು ಓಪನ್ ಮಾಡಿ ನಿಮಗೆ ತೋರಿಸಿರ್ಲಿಲ್ಲ, ಇವಾಗ ತೋರಿಸ್ತೀನಿ. ಇವಾಗ ಓಪನ್ ಮಾಡ್ತೀನಿ ನೋಡಿ. ಟನ್ ಟಡಾನ್, ಎಷ್ಟು ಚೆನ್ನಾಗಾಗಿದೆ, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ. ಟೇಸ್ಟ್ ಹೇಳ್ತೀನಿ, ಓಕೆನಾ? ಇವಾಗ ತರಕಾರಿ ಎಲ್ಲ ಮೇಲೆ ಬಂದಿರುತ್ತೆ. ಸೊ ಮಧ್ಯಾಹ್ನಕ್ಕೂ ಸೇರಿಸಿ ಮಾಡಿರೋ ಅಂತಹದ್ದು ಇವತ್ತು ನಾನು. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡೋಣ. ಇವಾಗ ಟಿಫನ್ ರೆಡಿ ಇರುತ್ತೆ, ಈಗ ತಿನ್ನಬೇಕು. ಹಾಂ ಬೇಬಿ, ನಮ್ಮ ಬೇಬಿ ತಿಂತಾ ಇದೆ. ಗುಂಡು ಚಿನ್ನ ಹೆಂಗಿದೆ? ಹ್ಞೂ ಅಂದರೆ ಸೂಪರಾ? ಹೇಳ ಹೆಂಗಿದೆ? Very good. ಹೇಗಿದೆ? ಹ್ಞೂ ಚೆನ್ನಾಯ್ತಾ? ನಿಜವಾಗ್ಲೂ? ಹಾಂ ಚೆನ್ನಾಯ್ತಾ? ಚೆನ್ನಾಯ್ತಾ ಮಗನೇ? ಹ್ಞೂ ತಿನ್ನು.